ಜೂಮ್ ಮಾಡ್ಬೇಕಾದ.
ಸ್ವಾಮಿ, ಕಾಫಿ ತೆಗೆದುಕೊಳ್ಳಿ.
ಎಷ್ಟು ಟೈಮ್ ಆಗಿದೆ?
ಓ ಜ್ಯೋತಿ, ನಾನು ನಿನ್ನ ಸೌಂದರ್ಯ ಸಿರಿಯ ಬಗ್ಗೆ ಸಾಹಿತ್ಯವೊಂದನ್ನ ರಚನೆ ಮಾಡ್ತಾ ಇದ್ದೆ.
ಎಷ್ಟು ಟೈಮ್?
ನೀ ಕೊಟ್ಟ ಕಾಪಿಯನ್ನ ಕುಡಿಯುವುದರಲ್ಲಿ ಆ ಸಾಹಿತ್ಯ ಅರ್ಧಕ್ಕೆ ನಿಂತೋಯಿತು ನೋಡು.
ಏನು, ನೀವು ಸಾಹಿತ್ಯ ಬರೆದಿದ್ದೀರಾ? ಹೇಳಿ ನೋಡೋಣ.
ಇರ್ಲಿ ಬಿಡೆ, ಮತ್ತೊಮ್ಮೆ ಹೋಗಾದ್ರೆ ಹೇಳಿದ್ರಾಯ್ತು.
ಇಲ್ಲ, ಹೇಳಿ ನೋಡೋಣ.
ಏ ಅದೇನಿಲ್ಲ, ಆ ಮುದ್ದಾದ ಜ್ಯೋತಿ ನಿನ್ನ ರೂಪ, ಮುದ್ದಾದ ಜ್ಯೋತಿ ನಿನ್ನ ರೂಪ, ನಿನ್ನ ಮ್ಯಾಲೆ ಇಲ್ಲ ನನಗ ಕೋಪ.
ಹ್ಮ್
ಜ್ಯೋತಿ, ಆ ಲೈನು ಬರಿತಾ ನೀನು ಅರ್ಧದಲ್ಲಿಯೇ ಬಂದೆ. ನಾನು ಈ ಟೀ ಕುಡಿಯುವ ಸಮಯವನ್ನೇ ಮರೆತುಬಿಟ್ಟೆ. ಮತ್ತೊಮ್ಮೆ ಪೂರ್ಣಗೊಳಿಸೋಣ.
ಆಯ್ತು. ಏನು ಹಾಗೆ ನೋಡ್ತಿದ್ರಾ? ಕಾಫಿ ಸಿಹಿಯಾಗಿಲ್ರಿ?
ಜ್ಯೋತಿ, ನೀ ಕೊಟ್ಟ ಈ ಕಾಪಿ ತುಂಬಾ ಸಿಹಿಯಾಗಿದೆ.
ಹ್ಮ್.
ಇಂಥ ಕಾಪಿ ಕುಡಿದು ಅದೆಷ್ಟು ದಿನವಾಗಿತ್ತೋ ಏನೋ. ಆ ದೇವಿಯ ಕೈಯಿಂದ ಬಂದ ಅಮೃತ ಇದ್ದ ಹಾಗಿದೆ ನೀ ಕೊಟ್ಟ ಈ ಕಾಪಿ.
ನಮಸ್ಕಾರ ಚಿಕ್ಕ ದನಿಕರಿಗೆ.
ವಿಕ್ರಮ್, ಏನು ಕೆಲಸವಿತ್ತೆ ಈ ಚಿಕ್ಕ ಧನಿಕರ ಹತ್ತಿರ?
ಏನಿಲ್ಲ ದನಿಕರೇ, ಈ ಫೈಲಿನಲ್ಲಿ ನಿಮ್ಮದೊಂದು ಚಿಕ್ಕ ಸಹಿ ಬೇಕಿತ್ತು.
ಯಾವ ಕಾರಣಕ್ಕಾಗಿ, ಯಾವ ಕೆಲಸಕ್ಕಾಗಿ ಬೇಕು ವಿಕ್ರಮ್ ನನ್ನ ಸಹಿ?
ನೋಡಿ ದನಿಕರೇ, ದಾವಣಗೆರೆ ಕಾಟನ್ ಮಿಲ್ಲಿನಲ್ಲಿ ಖರೀದಿಸಿದ ಆ ಖಾತೆ ಕೂಡ ನಿಮ್ಮ ಹೆಸರಿನಲ್ಲಿದೆ. ಅದು ಮಂಜೂರು ಮಾಡಬೇಕಿತ್ತು, ಅದಕ್ಕಾಗಿ ನಿಮ್ಮದೊಂದು ಸಹಿ ಹಾಕಿ.
ಓಕೆ, ಹಾಗಾದರೆ ತನ್ನಿ ಆ ಫೈಲನ್ನ. ತೆಗೆದುಕೊಳ್ಳಿ ವಿಕ್ರಮ್.
ನಾನಿನ್ನು ಬರ್ತೇನೆ ದನಿಕರೇ.
ಹಾಗೆ ಹೋಗ್ತೀರೇನು? ಕುಳಿತುಕೊಳ್ಳಿ ವಿಕ್ರಮ್, ಕಾಫಿ ಕುಡಿಯುವರಂತೆ. ಜ್ಯೋತಿ, ಒಂದ್ ಕಪ್ ಕಾಫಿ ತಂದು ಕೊಡು ಇವರಿಗೆ.
ಧನಿಕರೇ, ಇಷ್ಟು ದಿನ ಈ ಮನೆಯಲ್ಲಿ ಹಾಳುಗಳ ಕೈಯಲ್ಲಿ ಮಾಡಿದ ಕಾಫಿ ಕುಡಿದು ಬಹಳ ಬೇಜಾರಾಗಿಬಿಟ್ಟಿದೆ. ಆದರೆ ಇಂದು ಈ ಮನೆಯ ಒಡತಿ ಮಾಡಿದ ಕಾಫಿ ಹ, ಅಮೃತ ಅಮೃತ ಎಂದಾಗಿದೆ. ಹಾ ಧನಿಕರೇ, ನಾನಿನ್ನು ಬರುತ್ತೇನೆ.
ಹೋಗಿ ಬನ್ನಿ. ಜ್ಯೋತಿ, ಏನು ಹಾಗೆ ಮೈ ಮರೆತು ನಿಂತು ಬಿಟ್ಟೆಯಲ್ಲ? ನೀ ನಿಂತ ನೆಲವೆಲ್ಲ ಸೌಂದರ್ಯದ ಸೀರೆ ಹುಟ್ಟು. ಆ ಸರಸ್ವತಿಯನ್ನೇ ಮೀರಿಸುವ ಈ ನಿನ್ನ ಹೊಂಬಣ್ಣದ ಮೈ ಕಾಂತಿಯನ್ನ ನಾನೆಷ್ಟು ವರ್ಣಿಸಲಿ ಜ್ಯೋತಿ? ನನ್ನ ಬಾಳ ಪುಟದ ಉಜ್ವಲ ಬೆಳಗಬೇಕಾದ ನನ್ನ ದಿವ್ಯ ಮಂದಿರದ ಜ್ಯೋತಿ ಕಣೆ ನೀನು, ದಿವ್ಯ ಮಂದಿರದ ಜ್ಯೋತಿ.
ಸ್ವಾಮಿ, ನಿಮ್ಮಂಥ ಪತಿಯನ್ನು ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು. ಏಕೆಂದ್ರೆ ವರದಕ್ಷಿಣೆ ಪರಂಪುತವು ತಿರುಗುತ್ತಿರುವಾಗ ಈ ಯುವಕರು ವರದಕ್ಷಿಣೆಯಿಂದ ಬಿದ್ದು ಎಷ್ಟೊಂದು ಯುವಕರು ಹುಚ್ಚರಂತೆ ಆಡ್ತಿರುವರು. ಆದರೆ ನಮ್ಮಿಂದ ಒಂದು ನಯಪೈಸನು ವರದಕ್ಷಿಣೆ ತೆಗೆದುಕೊಳ್ಳದೆ ನನ್ನ ಕೊಳ್ಳಿಗೆ ತಾಳಿ ಕಟ್ತೀರಿ. ನಿಮಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಜ್ಯೋತಿ, ಸುಂದರವಾದ ಬಾಳಿನಲ್ಲಿ ರೆಕ್ಕೆ ಬಿಚ್ಚಿ ಹಾರಾಡುವ ಹಕ್ಕಿಗಳ ಹಿಂಡೆಷ್ಟು ಚಂದ. ಆ ಹಿಂಡಿನಲ್ಲಿ ಒಂದು ಹಕ್ಕಿ ರೆಕ್ಕೆ ಕತ್ತರಿಸಿಕೊಂಡು ನೆಲಕ್ಕೆ ಬಿದ್ದರೆ ಬಿದ್ದ ಹಕ್ಕಿಯ ನೋವು ಹಾರಾಡುವ ಹಕ್ಕಿಗಳಿಗೇನು ಗೊತ್ತಾಗಬೇಕು? ಅದರಂತೆ ಈ ಮಾನವನ ಜೀವನ ಬಡತನ, ಸಿರಿತನ, ನ್ಯಾಯ, ನೀತಿ ಈ ಎಲ್ಲವನ್ನು ಒಂದೇ ಎಂದು ಅರಿತುಕೊಂಡು ನಡೆದಾಗ ಈ ಪವಿತ್ರವಾದ ಭೂಮಿಯಲ್ಲಿ ಮಾನವ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತದೆ ಜ್ಯೋತಿ, ಸಾರ್ಥಕವಾಗುತ್ತದೆ.
ನಿಜನೇ ನಿಮ್ಮ ಮಾತು. ಹೆಣ್ಣಿನ ಕೊಳ್ಳಿಗೆ ತಾಳಿ ಬಿದ್ದಾಗ ನನ್ನ ಮದುವೆ ಆಯ್ತಂತ ತಿಳ್ಕೊಳ್ಳೋದು ತುಂಬಾನೇ ತಪ್ಪು. ಸಂಸಾರದ ಡೋಣಿಯಲ್ಲಿ ಕೂತಾಗ ಎಂಥ ಬಿರುಗಾಳಿ ಬಂದರೂ ನಾನು ಇದರಿಂದ ಪಾರಾಗ್ತೀನಂತ ಆ ಹೆಣ್ಣಿನ ಮನದಲ್ಲಿ ದೃಢ ನಿರ್ಧಾರ ಇರಬೇಕು. ಅಂದಾಗ ಮಾತ್ರ ಆ ಹೆಣ್ಣಿನ ಬಾಳು ಸಾರ್ಥಕವಾಗೋದು.
ಜ್ಯೋತಿ, ಪ್ರೇಮವೆಂಬ ಬೆಸಿಗೆಯ ಮಧ್ಯದಲ್ಲಿ ಎಂತ ಸಿಡಿಲೊಡೆದರೂ ಅದು ಬಿಡಲಾದೀತೆ. ಜ್ಯೋತಿ, ನೀನು ತಿಳಿದುಕೊಂಡಿರುವ ಹಾಗೆ ಅಂತಸ್ತಿನ ಅವಿವೇಕಿ ಹುಚ್ಚ ನಾನಲ್ಲ ಜ್ಯೋತಿ, ನಾನಲ್ಲ. ಜ್ಯೋತಿ, ನೀನು ನನ್ನ ಅಂತಸ್ತಿಗಿಂತಲೂ ಕಡಿಮೆ ಇದ್ದಿರಬಹುದು, ಆದರೆ ನಿನ್ನಲ್ಲಿರುವ ಈ ರೂಪ ಹಾಗೂ ಈ ಗುಣ ಅವುಗಳಿಗೆ ಬಡತನವೇ. ನೋ ಜ್ಯೋತಿ, ನನ್ನದೊಂದು ಮಾತು ಕೇಳು ಜ್ಯೋತಿ. ಸತಿಪತಿಗಳ ದಾಂಪತ್ಯ ಜೀವನದಲ್ಲಿ ಸಿಹಿ ಸಕ್ಕರೆಯಾಗಿ ಸಾಗಿ ಮೃತ್ಯುವಿನಲ್ಲಿ ಸಮಭಾಗಿಯಾದಾಗಲೇ ಆ ಹೆಣ್ಣಿಗೆ ಮಾಣಿಕ್ಯದ ಮಹತ್ವ ಏನೆಂದು ಅರ್ಥವಾಗುತ್ತದೆ ಜ್ಯೋತಿ, ಅರ್ಥವಾಗುತ್ತದೆ.
ನಿಜ ರೀ ನಿಮ್ಮ ಮಾತು. ಈ ವರದಕ್ಷಿಣೆಗೆ ಎಂದಿಗೂ ತಲೆಬಾಗಬಾರದು. ಆದ್ರೆ ಈಗಿನ ಯುವಕರು ಯುವಕರು ವರದಕ್ಷಿಣೆಗಾಗಿ ಏನೆಲ್ಲ ನೀತಿಯ ಮಾತನ್ನು ಹೇಳ್ತಾರೆ, ಆದ್ರೆ ಅದಕ್ಕಾಗಿ ತಲೆ ಎತ್ತಿಕೊಂಡು ನಿಂತಿರ್ತಾರೆ ಅಲ್ವೇ?
ಜ್ಯೋತಿ, ನಿತ್ಯ ನೀತಿ ತಪ್ಪಿ ಅಧರ್ಮದ ದಾರಿ ಹಿಡಿದ ಈ ಸಮಾಜವನ್ನ ತಿದ್ದಿ ಸತ್ಯದ ದಾರಿಯಲ್ಲಿ ಕಂಡುಕೊಳ್ಳಬೇಕೆಂದು ಈ ನಾಡಿನ ಕವಿಗಳು ಅದೆಷ್ಟು ಶ್ರಮ ಪಟ್ಟರು. ಅವರ ಪ್ರಯತ್ನಕ್ಕೆ ಫಲ ಸಿಗದಂತಾಗಿದೆ ಜ್ಯೋತಿ, ಫಲ ಸಿಗದಂತಾಗಿದೆ. ಛಲವಂತ ನಮ್ಮಂತ ಯುವಕರು ಒಂದು ಹೆಣ್ಣಿಗೆ ವರದಕ್ಷಿಣೆ ಇಲ್ಲದೆ ಬಾಳು ಕೊಟ್ಟರೆ ಆ ಹೆಣ್ಣಿನ ಬಾಳು ಭವ್ಯವಾದೀತು. ಆದರೆ ಅದನ್ನು ತಿಳಿಯದ ತಿಳಿಗೇಡಿಗಳು ತುಗ್ಗಾಳಿ ದುಡ್ಡಿನಿಂದ ಆಸೆಗೆ ಹಿಂದೆ ಬಿದ್ದು ವರದಕ್ಷಿಣೆ ಎಂಬ ನರಕ ಕುಂಡದಲ್ಲಿ ಕಾಲ ಕಾಲದರೆ ಅಂಥವರ ಸ್ಥಿತಿ ನಾಳೆ ಸತ್ತ ಶವವನ್ನೊತ್ತೊಯ್ಯಲು ನಾಲ್ಕು ಜನ ದಿಕ್ಕಿಲ್ಲದಂತಾಗುತ್ತದೆ ಜ್ಯೋತಿ, ನಾಲ್ಕು ಜನ ದಿಕ್ಕಿಲ್ಲದಂತಾಗುತ್ತದೆ ಜ್ಯೋತಿ. ವರದಕ್ಷಿಣೆ ಎನ್ನುವುದು ಈ ಮಾನವನ ಪ್ರಾಣ ಹಿಂಡುವ ಒಂದು ಅಂಕುಶವಿದ್ದಂತೆ ಜ್ಯೋತಿ, ಒಂದು ಅಂಕುಶವಿದ್ದಂತೆ ಜ್ಯೋತಿ. ಅದನ್ನ ಮರೆಯಬಾರದು ಜ್ಯೋತಿ, ಮರೆಯಬಾರದು.
ಹೌದು, ವರದಕ್ಷಿಣೆ ಪಡೋದು ಬಹಳ ಮೂರ್ಖತನ. ಈ ನೌಕರದಾರರು ವರದಕ್ಷಿಣೆ ಪಡಿಬಾರ್ದಂತ ನೀತಿಯ ಮಾತನ್ನೇ ಹೇಳ್ತಾರೆ ಅಷ್ಟೇ. ನಂತರ ಅದಕ್ಕಾಗಿ ತಲೆ ಎತ್ಕೊಂಡೇ ನಿಂತ್ಕೊಂಡಿರ್ತಾರೆ.
Very good Jyothi, very good. ಮುಖ್ಯವಾದ ವಿಚಾರವನ್ನೇ ಉಚ್ಚರಿಸಿ ಬಿಟ್ಟೆಯಲ್ಲ. ಅಂತೂ ನೀನು ಕೂಡ ಭಾಷಣ ಮಾಡುವುದರಲ್ಲಿ ಎತ್ತಿದ ಕೈ ಎಂದು ಕಾಣುತ್ತದೆ. ಹಾ, ಹೋಗ್ಲಿ ಬಿಡು. ಬರೀ ಈ ಹಾಳು ವರದಕ್ಷಿಣೆಯ ಬಗ್ಗೆ ಮಾತನಾಡುತ್ತಾ ನಿಂತರೆಗೆ ಜ್ಯೋತಿ, ಈ ಪ್ರಿಯತಮನಿಗೆ ಪ್ರೇಮ ದಕ್ಷಿಣೆ ಕೊಡುವವರಾರು?
ಹ್ಮ್ ಆ ಹತ್ರ ಬರಬೇಡಿ, ಆಗ್ಲೇ ಶುರುವಾಯ್ತಾ?
ಬಾರೇ ಹತ್ತಿರ.
ಮಾವನವರು ಬರೋ ಹೊತ್ತಾಯ್ತು.
ಮಾವ ಏನೇ, ನಿಮ್ಮವ್ವನ ಅಪ್ಪ ಬಂದ್ರು ಈ ಗಂಡು ನಿನ್ನ ಕೈ ಬಿಡಬೇಕಲ್ಲ. ಹೇಳಿ ಜ್ಯೋತಿ, ಕೊಡೆ ಒಂದು ಮುತ್ತನ್ನ.
ಆ ಮುತ್ತಿನಲ್ಲಿ ಹೊತ್ತು ಹೊತ್ತಾಗಿದ್ದು ಊಟ ಮಾಡಿ ಬನ್ನಿ.
ಜ್ಯೋತಿ, ಪ್ರೇಯಸಿಯ ಒಂದೇ ಒಂದು ಮುತ್ತಿನಲ್ಲಿ ಸಾವಿರ ಅಮೃತದ ಹನಿಗಳು ಅಡಗಿರುತ್ತವಂತೆ. ಆ ಮುತ್ತಿನಲ್ಲಿ ಅಡಗಿರುವ ಮಾಧುರ್ಯ ನಿನಗೇನು ಗೊತ್ತು ಜ್ಯೋತಿ? ಮುತ್ತು ಕೊಡುವುದೊಂದೇ ನಿನ್ನ ಕೆಲಸ. ಆಮೇಲೆ ಆ ಮುತ್ತಿನ ಸವಿ ಅನುಭವಿಸುವುದು ನಮ್ಮಿಬ್ಬರ ಕೆಲಸ ಜ್ಯೋತಿ, ನಮ್ಮಿಬ್ಬರ ಕೆಲಸ. ಜ್ಯೋತಿ, ನಿನ್ನ ಕವನಗಳಾಗಬೇಕು ನನ್ನೆದೆಯ ಬಿಕ್ಕುಗಳು. ಜ್ಯೋತಿ, ನಿನ್ನ ಕವನಗಳಾಗಬೇಕು ನನ್ನೆದೆಯ ಬಿಕ್ಕುಗಳು. ನಿನ್ನ ಹೂವುಗಳಾಗಬೇಕು ನಿನ್ನ ಒಂದೊಂದು ಬಿಸಿ ಮುತ್ತುಗಳು. ಜ್ಯೋತಿ, ನನ್ನ ಈ ಅರಮನೆಯ ಛಾವಣಿಗೆ ನೀನು ಶೃಂಗಾರವಾಗಬೇಕು. ಓ ಪ್ರೀತಿ ನಗುಮುಖದ ಚೆಲುವೆ, ನುಡಿಸು ಒಂದು ಮಧುರವಾದ ಗಾನನ.
ನನ್ನೊಲವೇ ನೀ ಬಾರಿ ಲಲು ಚೆಲುವೆ ಬಾರಿ ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರವ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾಗು ನೀ, ನನ್ನ ಉಸಿರಿಗೆ ಉಸಿರಾಗು ನೀ, ನನ್ನ ಬಾಳಿಗೆ ಬೆಳಕಾಗು ನೀ, ನನ್ನ ಉಸಿರಿಗೆ ಉಸಿರಾಗು ನೀ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಹಕ್ಕೆ.
ಈ ಪ್ರೇಮದ ಕವಿಕಲ್ಪನೆ ಈ ಬಾಳು ಪಯಣಕ್ಕೆ ಜೊತೆಯಾದೆ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳು ಪಯಣಕ್ಕೆ ಜೊತೆಯಾದೆ. ನನ್ನೊಲುವೆ ನನ್ನ ಚೆಲುವೆ ಬಳಿ ಬಂದು ಸಿಹಿ ಬಿಟ್ಟು ನೀರು.